ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ತೋಟಗಾರಿಕಾ ತಜ್ಞ, IAL Fertilizers. ಎಲ್ರಿಗೂ ಕುತೂಹಲ ಅಂತ ಇದೆ, ಈ ವರ್ಷ ಶುಂಠಿ ಬೆಲೆ ಏನಾಗ್ಬೋದು ಅಂತ ಹೇಳಿ. ನಿನ್ನೆ ಮೊನ್ನೆಯಿಂದ ಒಂದಿಷ್ಟು ಶುಂಠಿ ಬೆಲೆಯಲ್ಲಿ ಚೇತರಿಕೆ ಕಾಣ್ತಿರ್ಬೋದು. ಇವತ್ತೆಲ್ಲ 2300, 2200ರಿಂದ 300 ನಡೀತಾ ಇದೆ. ಇವಾಗ ಶುಂಠಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಎಲ್ಲಿ ಹೈಯೆಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ ಇಂಡಿಯಾದಲ್ಲಿ ಅಂತ ತಗೊಂಡ್ರೆ, ಇಂಡಿಯಾದಲ್ಲಿ ಮಧ್ಯಪ್ರದೇಶ ಮೊದಲನೇ ಪ್ಲೇಸ್ ಅಲ್ಲಿ ಇರ್ತದೆ. ಎಷ್ಟು ಪ್ರೊಡಕ್ಷನ್ ಮಾಡ್ತದೆ ಅಂದ್ರೆ ಹತ್ತತ್ರ 24ರಿಂದ 31% ಅಷ್ಟು ಮಧ್ಯಪ್ರದೇಶ, ಅಂದ್ರೆ 100 ಕೆಜಿಯಲ್ಲಿ 31 ಕೆಜಿ ಮಧ್ಯಪ್ರದೇಶನೇ ಬರ್ತದೆ. ನೆಕ್ಸ್ಟ್ ಕರ್ನಾಟಕ ಸೆಕೆಂಡ್ ಪ್ಲೇಸ್ ಅಲ್ಲಿ ಬರ್ತದೆ. ಕರ್ನಾಟಕದಿಂದ ಎಷ್ಟು ಪ್ರೊಡಕ್ಷನ್ ಆಗ್ತದೆ ಅಂದ್ರೆ 13% ಅಷ್ಟು, ಅಂದ್ರೆ 100ರಲ್ಲಿ 13 ಕೆಜಿ ಕರ್ನಾಟಕದಿಂದ ಪ್ರೊಡಕ್ಷನ್ ಆಗ್ತದೆ. ನಂತರ ಅಸ್ಸಾಂ ಥರ್ಡ್ ಪ್ಲೇಸ್ ಅಲ್ಲಿ ಬರ್ತದೆ. ನಂತರ ಮಹಾರಾಷ್ಟ್ರ ಮತ್ತೆ ವೆಸ್ಟ್ ಬೆಂಗಾಲ್ ಬರ್ತದೆ. ಇದಾದ್ರೂ ಇಡೀ ಜಗತ್ತಲ್ಲಿ ಇಂಡಿಯಾದ ಪೊಸಿಷನ್ ಏನು ಅಂತ ತಕೊಂಡ್ರೆ, ಇಡೀ ಜಗತ್ತಲ್ಲಿ ಇಂಡಿಯಾ ಮೊದಲನೇ ಪ್ಲೇಸ್ ಅಲ್ಲಿ ಇರ್ತದೆ ಉತ್ಪಾದನೆಯಲ್ಲಿ. 45%, ಜಗತ್ತಿನ ಉತ್ಪಾದನೆ 45% ಬರೀ ಇಂಡಿಯಾದಿಂದಾನೇ ಪ್ರೊಡಕ್ಷನ್ ಆಗ್ತದೆ. ನಂತರ ಪ್ಲೇಸ್ ಅಲ್ಲಿ ನೈಜೀರಿಯಾ ಬರ್ತದೆ. ನೈಜೀರಿಯಾದಿಂದ ಎಷ್ಟಾಗ್ತದೆ ಅಂತ ತಕೊಂಡ್ರೆ ನೀವು 15% ಅಷ್ಟು ನೈಜೀರಿಯಾದಿಂದ. ಇಂಡಿಯಾದಲ್ಲಿ 22 ಲಕ್ಷ ಟನ್ ಅಷ್ಟು ಶುಂಠಿ ಉತ್ಪಾದನೆ ಆದ್ರೆ, ನೈಜೀರಿಯಾದಲ್ಲಿ 7.6 lakh ton, ಅಂದ್ರೆ 7.5 ಲಕ್ಷ ಟನ್ ಅಷ್ಟು ನೈಜೀರಿಯಾದಿಂದ. ಸೆಕೆಂಡ್ ಪೊಸಿಷನ್ ಅಲ್ಲಿ ನೈಜೀರಿಯಾ ಬರ್ತದೆ. ಥರ್ಡ್ ಪೊಸಿಷನ್ ಅಲ್ಲಿ ಚೈನಾ ಬರ್ತದೆ. ಎಷ್ಟು ಬರ್ತದೆ ಅಂದ್ರೆ 6.63 lakh tons. ಅಂದ್ರೆ ಚೈನಾ ಥರ್ಡ್ ಪ್ಲೇಸ್ ಅಲ್ಲಿ ಬರ್ತದೆ. ನಂತರ ನೇಪಾಳ ಬರ್ತದೆ, ಇಂಡೋನೇಷ್ಯಾ ಬರ್ತದೆ, ನಂತರ ಬಾಂಗ್ಲಾದೇಶ ಬರ್ತದೆ. ಇದರಲ್ಲಿ ನಿಮ್ಗೆಲ್ಲ ಈ ವರ್ಷ ಏನಾಗ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಇಡೀ ಜಗತ್ತಿನಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋ ನೈಜೀರಿಯಾ 80% ಕ್ರಾಪ್ ಲಾಸ್ ಬರೀ ಈ ಪೈರಿಕ್ಯುಲೇರಿಯಾ ಎಲೆ ಚುಕ್ಕಿ ರೋಗದಿಂದ ನೈಜೀರಿಯಾ ಬೆಳೆ ಕಂಪ್ಲೀಟ್ ಆಗಿ 80% ಲಾಸ್ ಆಗಿದೆ. ಇಂಡಿಯಾದಲ್ಲಿ ಎಷ್ಟಾಗಿದೆ ಅಂದ್ರೆ 30 to 40% crop loss ಆಗಿದೆ ಅಂತ ಎಸ್ಟಿಮೇಷನ್ ಇದೆ. ಅದು ಅಂದಾಜಿನ ಪ್ರಕಾರ ಈ ವರ್ಷ ಇಂಡಿಯಾದಲ್ಲೂ ಕೂಡ ಪ್ರೊಡಕ್ಷನ್ ಡೌನ್ ಆಗಿದೆ. ನಂತರ ಚೈನಾದಲ್ಲಿ ಏನಾರು ಆಗಿದೆಯಾ ಅಂದ್ರೆ, ಚೈನಾದಲ್ಲಿ ಯಾವುದೇ ರೀತಿ ಈ ತರ ಪೈರಿಕ್ಯುಲೇರಿಯಾ ನೋಟಿಸ್ ಆಗಿಲ್ಲ. ಅದರಿಂದ ಯಾವ ತರ ಇಂಟರ್ನ್ಯಾಷನಲ್ ಮಾರ್ಕೆಟ್ ಎಫೆಕ್ಟ್ ಆಗ್ತದೆ ಅಂತ ತಕೊಂಡ್ರೆ, ನಮ್ಮ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಆಗೋ ಶುಂಠಿ ಏನ್ 22 ಲಕ್ಷ ಟನ್ ಏನಿದೆ, ಅದರಲ್ಲಿ 21 ಲಕ್ಷ ಟನ್ ನಮ್ಮ ಇಂಡಿಯಾ ಕನ್ಸಂಪ್ಷನ್, ಡೊಮೆಸ್ಟಿಕ್ ಕನ್ಸಂಪ್ಷನ್ಗೆ ಉಪಯೋಗ ಮಾಡ್ಕೊಂತೀವಿ. ನಾವು ಕೇವಲ 8%, ಇಡೀ ಜಗತ್ತಿಗೆ ನಾವು 8% ಅಷ್ಟೇ ಎಕ್ಸ್ಪೋರ್ಟ್ ಮಾಡೋದು. ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಚೈನಾ ಫಸ್ಟ್ ಪ್ಲೇಸ್ ಅಲ್ಲಿ ಇರ್ತಾರೆ. ಅವ್ರು ಎಷ್ಟು ಕಾಂಟ್ರಿಬ್ಯೂಷನ್ ಅಂದ್ರೆ 4,84,000 ಟನ್ ಅಷ್ಟು ಅವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಇಡೀ ವರ್ಲ್ಡ್ ಅಲ್ಲಿ 56%, 47ರಿಂದ 56% ಅವರೇ ಕೂಡ ಚೈನಾದಲ್ಲೇ ಇಡೀ ಜಗತ್ತಿಗೆ ಶುಂಠಿಯನ್ನ ಎಕ್ಸ್ಪೋರ್ಟ್ ಮಾಡೋದು. ನೈಜೀರಿಯಾದವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಬರ್ತಾರೆ. 12% ಅಷ್ಟು ನೈಜೀರಿಯಾ ಪ್ರೊಡಕ್ಷನ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಇಂಡಿಯಾ ಫೋರ್ತ್ ಪೊಸಿಷನ್ ಅಲ್ಲಿ ಎಕ್ಸ್ಪೋರ್ಟ್ ಬರ್ತದೆ. ಬರೀ ಕೇವಲ 8% ಅಷ್ಟೇನೆ ನಾವು ಎಕ್ಸ್ಪೋರ್ಟ್ ಮಾಡೋದು. ಉಳಿಕೆದೆಲ್ಲ ನಾವೇ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲಿ ಕನ್ಸಂಪ್ಷನ್ ಆಗ್ತದೆ. ಈ ವರ್ಷ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲಿ ನಮಗೆ ಬೇಕಾದಷ್ಟು ಶುಂಠಿ ನಮ್ಮ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಆಗಿದೆ. ಬಟ್ ಎಕ್ಸ್ಪೋರ್ಟ್ ಆಗೋ ಶುಂಠಿ ಏನಿದೆ ಅದು ನೈಜೀರಿಯಾದಿಂದ ಬರೋ ಶುಂಠಿ ಡ್ರಾಪ್ ಆಗಿರೋದ್ರಿಂದ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕೂಡ ಒಳ್ಳೆ ಬೇಡಿಕೆ ಇರ್ತದೆ ಈ ವರ್ಷ ಶುಂಠಿಗೆ. ನೀವು ಲಾಸ್ಟ್ 2010 ಡಾಟಾ ತಗೊಂಡ್ರೆ ಚೈನಾ ಫಸ್ಟ್ ಪ್ಲೇಸ್ ಅಲ್ಲಿ ಇತ್ತು, 24% ವರ್ಲ್ಡ್ ಪ್ರೊಡಕ್ಷನ್ ಇತ್ತು. ಇಂಡಿಯಾ ಸೆಕೆಂಡ್ ಪೊಸಿಷನ್ ಅಲ್ಲಿ ಇತ್ತು. ಈ ಒಂದು 15 ವರ್ಷದಲ್ಲಿ 2010ರಿಂದ 2015 25ರ ನಡುವೆ ಇಂಡಿಯಾದ ಪ್ರೊಡಕ್ಷನ್ 1 ಟು ಡಬಲ್ ಆಗಿದೆ. 45% ನಾವು ಪ್ರೊಡಕ್ಷನ್ ಮಾಡ್ತಾ ಇದೀವಿ, ಅದೇ ನಮ್ಮ ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲಿ ಕನ್ಸ್ಯೂಮ್ ಮಾಡ್ತಾ ಇದೀವಿ. ಈ ವರ್ಷ ಉತ್ತಮ ಬೆಲೆ ಅಂತೂ ಬರೋದು ತುಂಬಾ ಆಶಾದಾಯಕವಾಗಿ ಇರೋ ವಿಷಯ. ಚೆನ್ನಾಗಿ ಶುಂಠಿಯನ್ನ ಈ ವರ್ಷ ಕಾಪಾಡ್ಕೊಳ್ಳಿ, ಒಳ್ಳೆ ಉತ್ತಮವಾದ ಬೆಲೆ ಅಂತೂ ಸಿಗ್ತದೆ. ಧನ್ಯವಾದ.